Davanagere ಜಿಲ್ಲಾ ಉಸ್ತುವಾರಿ ಸಚಿವ S.S.Mallikarjun ಅವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಅವರ ಅಭಿಮಾನಿ ಬಳಗ ಮತ್ತು ಪಕ್ಷ ತೀರ್ಮಾನಿಸಿದೆ ಎಂದು ಜಿಲ್ಲಾ congress ಅಧ್ಯಕ್ಷ HB Manjappa ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಜನ್ಮದಿನದ ಅಂಗವಾಗಿ ಗೋಶಾಲೆ, ವೃದ್ಧಾಶ್ರಮ, ಅಂಗವಿಕಲರ ಶಾಲೆಗಳು, ಅನಾಥಾಶ್ರಮಗಳು ಸೇರಿದಂತೆ ವಿವಿಧ ಕಡೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ ಎಂದರು. ಇನ್ನು ಸೆಪ್ಟೆಂಬರ್ 22ರ ಸೋಮವಾರದಂದು ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಮಲ್ಲಿಕಾರ್ಜುನ್ ಅವರ ಜನ್ಮದಿನವನ್ನು ಆಚರಿಸಲಾಗುವುದು. ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ davanagere ಜಿಲ್ಲೆಯ ಶಾಸಕರು, ಕೆಪಿಸಿಸಿ, ಡಿಸಿಸಿ ಸದಸ್ಯರು, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯಿತಿ, ಎಪಿಎಂಸಿ, davanagere ಜಿಲ್ಲಾ ಸಹಕಾರ ಬ್ಯಾಂಕ್ಗಳ ಹಾಲಿ ಮತ್ತು ಮಾಜಿ ಸದಸ್ಯರು, ಅವರ ಅಭಿಮಾನಿಗಳು ಮತ್ತು congress ಪಕ್ಷದ ಎಲ್ಲ ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ congress ಪ್ರಧಾನ ಕಾರ್ಯದರ್ಶಿ Dinesh K Shetty, A Nagaraj, SS Mallikarjun, Muddegoudru Girish, Ayub Pailwan, Parashuram ಗೌಡ್ರು, ಮುಜಾಹಿದ್ ಖಾನ್, ಬಿ ದಾದಾಪೀರ್, ಎಂ ದಾದಾಪೀರ್ ಇದ್ದರು.
ನಮ್ಮ ಜಿಲ್ಲೆಯ ನಮ್ಮನ್ನೆಲ್ಲರ ನೆಚ್ಚಿನ ನಾಯಕರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ S.S.Mallikarjun ಅವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಒಂದು ಡಾಕ್ಟರ್ ನಮ್ಮ ಲೋಕಸಭಾ ಸದಸ್ಯರಾದ ಡಾಕ್ಟರ್ prabhamallikarjun ಅವರ ಮಾರ್ಗದರ್ಶನ ಮತ್ತು ಅವರ ನೇತೃತ್ವದಲ್ಲಿ ಒಂದು ಅರ್ಥಪೂರ್ಣವಾಗಿ ಈ ಒಂದು ಹುಟ್ಟಿದಹಬ್ಬವನ್ನು ಆಚರಣೆಯನ್ನು ಮಾಡಬೇಕು ಅಂತೇಳಿ ನಿನ್ನೆ ನಮ್ಮ prabhamallikarjun ಅವರ ಒಂದು ನೇತೃತ್ವದಲ್ಲಿ ಒಂದು ಸಭೆಯನ್ನು ಸಹ ಮಾಡಿ ಈ ಒಂದು ಹುಟ್ಟಿದ ಹಬ್ಬದ ಒಂದು ಕಾರ್ಯಕ್ರಮವನ್ನು ನಮ್ಮ ದಾವಣಗೆರೆಯ ಬಾಪೂಜಿಯ ಸಭಾಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತೀರ್ಮಾನವನ್ನು ಮಾಡಿದ್ದೀವಿ.
ಬೆಳಗ್ಗೆ 11:30.
ಬೆಳಗ್ಗೆ 12 ಗಂಟೆಗೆ ಇವಾಗ ಅಲ್ಲೇ ಎಲ್ಲ ನಮ್ಮ ಜಿಲ್ಲೆಯ ಮುಖಂಡರುಗಳು, ಶಾಸಕರು, ಮಾಜಿ ಶಾಸಕರುಗಳು, ಬ್ಲಾಕ್ congress ಅಧ್ಯಕ್ಷರು, ನಮ್ಮ ಜಿಲ್ಲಾ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಚುನಾಯಿತ ಪ್ರತಿನಿಧಿಗಳು, DC ಬ್ಯಾಂಕ್ನ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಜೊತೆಗೆ ಮಹಿಳಾ congress ನವರು, NSA, youth Congress ಎಲ್ಲ ಮುಖಂಡರುಗಳು ಎಲ್ಲರೂ ಸಹ ಅಲ್ಲೇ ಸಮುದಾಯ ಭವನದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಎಲ್ಲರನ್ನೂ ಸಹ ನಾವು ಅಲ್ಲಿ ಆ ಸಮುದಾಯ ಭವನಕ್ಕೆ ತಮ್ಮ ಮುಖೇನ ಆಹ್ವಾನವನ್ನು ಕೊಡ್ತಾಯಿದ್ದೀವಿ.
ಮಾಜಿ ಶಾಸಕ ಬ್ಲಾಕ್.
ನಮ್ಮ ಏನು ಕಾರ್ಯಕರ್ತರು ಮುಖಂಡರು ಸಹ ಅಲ್ಲೇ ಆ ಕಾರ್ಯಕ್ರಮಕ್ಕೆ ಬರಬೇಕು. ಆ ಒಂದು ಸಮುದಾಯ ಭವನದಲ್ಲಿ ಬಂದಂಥ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಹೊರಗಡೆಯಿಂದ ನಮ್ಮ ಬಂದಂಥ ಎಲ್ಲ ಶಾಸಕರುಗಳಿಗೂ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥ, ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಇದನ್ನು ಸಹ ನಾವು ನಮ್ಮ ಏನು S.S.Mallikarjunರ ಅಭಿಮಾನಿ ಬಳಗದಿಂದ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಹಿರಿಯರು, ಮಲ್ಲಿಕಾರ್ಜುನ ಅಭಿಮಾನಿಗಳು ಮತ್ತು ಎಲ್ಲ ನಮ್ಮ ಪಕ್ಷದ ಹಿರಿಕಿರಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಕರೆಯನ್ನು ಕೊಡ್ತೀನಿ, ವಿನಂತಿಯನ್ನು ಮಾಡ್ತಾಯಿದ್ದೀನಿ.